ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆದರದ ಸ್ವಾಗತ. ಇಂಗಿನೊಳು ನಾತವನು ತೆಂಗಿನೊಳಗಳ ನೀರು, ಭೃಂಗ ಕೋಕಿಲೆಯ ಕಂಠದೆ ಗಾಯನವ ತುಂಬಿದವನಾರು ಸರ್ವಜ್ಞ ಎಂಬ ಸರ್ವಜ್ಞನ ನುಡಿಯಂತೆ ಈ ಜಗತ್ತಿನ ಎಲ್ಲ ನಾವು ಕಾಣುವ, ಅನುಭವಿಸುವ, ಹೊಂದಿರುವ, ಹೊಂದುವ ಎಲ್ಲವನ್ನೂ ಕೊಟ್ಟವನು, ಕೊಡುವವನು ಪರಮಾತ್ಮನೇ ಆಗಿದ್ದಾನೆ. ಅವನನ್ನು ಮರೆತು ಗರ್ವಿಸುವುದು ಸರಿಯಲ್ಲ. ಈ ಗರ್ವ ಮನುಷ್ಯರನ್ನೇ ಅಲ್ಲ, ದೇವತೆಗಳಿಗೂ ಕಾಡಿದ್ದು ಸುಳ್ಳಲ್ಲ. ಅಂತಹುದೇ ಒಂದು ಘಟನೆಯ ವಿವರ ಎಂದು ಹೇಳಲಿದ್ದೇವೆ. ದೇವತೆಗಳ ಗರ್ವ ಹರಿಸಿದ್ದು ಒಂದು ಗರಿಕೆ ಹುಲ್ಲಿನಿಂದ ಎಂಬುದು ಸ್ವಾರಸ್ಯಕರವಾಗಿದೆ ನೋಡಿ. ಬಂಧುಗಳೇ, ಅದಕ್ಕೂ ಮೊದಲು ತಾವಿನ್ನೂ ನಮ್ಮ ಮಯ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬಂಧುಗಳೇ, ಅಹಂಕಾರ ಯಾರಿಗೂ ಸೂಕ್ತವಲ್ಲ. ಅದು ನರನಾಗಲಿ ಅಥವಾ ದೇವಾನುದೇವತೆಗಳಾಗಲಿ, ಯಾರೇ ಆದರೂ ಅಪಮಾನ ತಪ್ಪಿದ್ದಲ್ಲ. ಇಂತಹುದೇ ಸಂದರ್ಭ ದೇವತೆಗಳು ಎದುರಿಸಿದ್ದನ್ನ ಹೇಳುತ್ತೇವೆ ಕೇಳಿ. ಹಿಂದೆ ಸಮುದ್ರ ಮಥನದಿಂದ ಅನೇಕ ಅಮೂಲ್ಯ ಹಾಗೂ ಅಪಾಯಕಾರಿ ಅಂಶಗಳು ಉದ್ಭವಿಸಿದವು. ಅವುಗಳನ್ನು ಅವರವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಧರಿಸಿದರು. ಹಾಲಾಹಲ ವಿಷ ಉದ್ಭವಿಸಿದಾಗ ಮಾಹೇಶ್ವರನು ಕುಡಿದು ನೀಲಕಂಠ ಎಂಬ ಬಿರುದಾಂಕಿತನಾದರೆ, ಅಮೃತವು ಉದ್ಭವಿಸಿದಾಗ ವಿಷ್ಣು ಮಾಯಾ ಮೋಹಿನಿ ರೂಪದಲ್ಲಿ ದೇವತೆಗಳಿಗೆ ಹಂಚಿದ್ದು ನಿಮಗೆ ಗೊತ್ತಿರುವುದೇ ಆಗಿದೆ. ಹೀಗೆ ದೇವತೆಗಳಿಂದ ಅಮೃತ ವಂಚಿತರಾದ ಅಸುರರು ದೇವತೆಗಳ ಮೇಲೆ ಯುದ್ಧ ಸಾರಿದರು. ಆಗ ಘನಘೋರ ಯುದ್ಧವಾಯಿತು. ಹೀಗೆ ಯುದ್ಧದಲ್ಲಿ ಚಂದ್ರನನ್ನ ಎದುರಿಸಿ ರಾಹುವು ಯುದ್ಧ ಮಾಡುತ್ತಿದ್ದ. ಆಗ ರಾಹುವಿನ ಏಟು ತಾಳಲಾರದ ಚಂದ್ರನು ಓಡಿ ಹೋಗಿ ಪರಮಾತ್ಮನಲ್ಲಿ ಬೇಡಿಕೊಂಡನು. ಎಷ್ಟೇ ಆದರೂ ಪರಶಿವನು ಭಕ್ತವತ್ಸಲನಲ್ಲವೇ? ಚಂದ್ರನ ಪ್ರಾರ್ಥನೆಯಂತೆ ಕರಗಿದ ಶಿವನು ಚಂದ್ರನನ್ನ ತನ್ನ ತಲೆಯ ಮೇಲೆ ಧರಿಸಿಕೊಂಡನು. ಹೀಗೆಯೇ ಹಿಂದೆ ಬಂದ ರಾಹುವು ಪರಶಿವನನ್ನ ಭಜಿಸಲು ಅವನು ಕತ್ತರಿಸಲ್ಪಟ್ಟ. ಅವನ ಕೇತು ಎಂಬ ತಲೆಯ ಮಾಲೆಯನ್ನೇ ಧರಿಸಿದನು. ಹೀಗೆ ದೇವಾನುದೇವತೆಗಳ ಯುದ್ಧ ನಡೆದಾಗ ಅಸುರರು ಸೋತು ಓಡಿ ಹೋದರು. ದೇವತೆಗಳು ಗೆದ್ದು ಬೀಗಿದರು. ಹೀಗೆ ಗೆದ್ದ ದೇವತೆಗಳು ಗೆಲುವು ತಮ್ಮ ಸ್ವಪ್ರಯತ್ನದಿಂದಲೇ ಆಗಿದೆ ಎಂದು ನಂಬಿದರು. ಇದರಿಂದ ಅವರಿಗೆಲ್ಲ ಅಹಂಕಾರ ತುಂಬಿತು. ಅವರ ವರ್ತನೆ ಮಿತಿಮೀರಿ ಹೋಯಿತು. ಇದನ್ನರಿತ ಪರಮೇಶ್ವರನು ಅಹಂಕಾರ ಅಳಿಸಲು ಯೋಚಿಸಿದನು. ಹೀಗೆ ಯೋಚಿಸಿದ ಪರಶಿವನು ಯಕ್ಷರೂಪ ಧರಿಸಿ ಅವರಿದ್ದಲ್ಲಿಗೆ ಹೋದನು. ದೇವತೆಗಳನ್ನು ಉದ್ದೇಶಿಸಿ, ಎಲೈ ದೇವತೆಗಳಿರ, ನೀವೆಲ್ಲ ಹೀಗೇಕೆ ಸೇರಿರುವಿರಿ ಮತ್ತು ಹೀಗೇಕೆ ಸಂಭ್ರಮಿಸುತ್ತಿರುವಿರಿ ಎಂದನು. ಆಗ ದೇವತೆಗಳು, ನಾವು ದೈತ್ಯರನ್ನೆಲ್ಲ ಸೋಲಿಸಿ ಓಡಿಸಿದ್ದೇವೆ, ನಮ್ಮ ಬಲದ ಮುಂದೆ ಅವರು ನಿಲ್ಲುವರೇ, ನಮ್ಮ ಮುಂದೆ ಅವರು ತೃಣ ಸಮಾನ ಎಂದು ಗರ್ವಿಸಿದರು. ಯಕ್ಷರೂಪಿ ಶಿವನು ಆ ಗೆಲುವಿಗೆ ಪರಮಾತ್ಮನೇ ಕಾರಣವೆಂದು ಹೇಳಿದಾಗ್ಯೂ ಅವರಲ್ಲಿ ಯಾವುದೇ ಬದಲಾವಣೆ ಕಾಣಲಿಲ್ಲ. ಇದರಿಂದ ಒಂದು ಉಪಾಯ ಮಾಡಿದ ಪರಮಾತ್ಮನು ಯಕ್ಷರೂಪದಲ್ಲಿ ಒಂದು ಹುಲ್ಲುಕಡ್ಡಿಯನ್ನು ಅವರ ಮುಂದೆ ಇಟ್ಟು, ಹಾಗಿದ್ದರೆ ಈ ಹುಲ್ಲುಕಡ್ಡಿಯನ್ನು ಸಾಧ್ಯವಾದರೆ ಕತ್ತರಿಸಿ, ಆವಾಗ ನಿಮ್ಮ ಮಾತನ್ನ ನಂಬುತ್ತೇನೆ ಎಂದನು. ಆಗ ಅಲ್ಲಿದ್ದ ವಿಷ್ಣು ಸಮೇತ ಎಲ್ಲ ದೇವಾನುದೇವತೆಗಳು ತಮ್ಮ ತಮ್ಮ ಆಯುಧಗಳನ್ನು ಪ್ರಯೋಗಿಸಿ ಎಷ್ಟೇ ಪ್ರಯತ್ನ ಪಟ್ಟರೂ ಆ ಹುಲ್ಲುಕಡ್ಡಿಯನ್ನು ಕತ್ತರಿಸಲು ಸಾಧ್ಯವಾಗಲೇ ಇಲ್ಲ. ಹಾಗೆ ಎಲ್ಲರೂ ಪ್ರಯತ್ನಿಸಿದರೂ ಇದು ಪರಮಾತ್ಮನ ಲೀಲೆ ಎಂದು ಯಾರಿಗೂ ಅರಿವಾಗಲೇ ಇಲ್ಲ. ಆಗ ಆಕಾಶವಾಣಿಯೊಂದು ನುಡಿದು, ಹೇ ಅಹಂಕಾರ ಬರಿದ ದೇವತೆಗಳೇರಾ ಕೇಳಿ, ನಿಮ್ಮೆದುರು ಹುಲ್ಲುಕಡ್ಡಿ ಇಟ್ಟವನೇ ಸ್ವತಃ ಪರಮಾತ್ಮ. ಅವನೇ ನಿಮ್ಮ ಅಹಂಕಾರ ಕಳೆಯಲು ಹೀಗೆ ನಾಟಕವಾಡುತ್ತಿದ್ದಾನೆ. ಅವನ ಮಾಯೆಯ ಒಂದು ಹುಲ್ಲುಕಡ್ಡಿಯನ್ನು ಮುರಿಯಲಾರದ ನೀವು ಅವನಿಲ್ಲದೆ ದೈತ್ಯರನ್ನು ಗೆದ್ದಿರಾ ಎಂದಿತು. ಇದರಿಂದ ಸತ್ಯ ತಿಳಿದು ದೇವತೆಗಳೆಲ್ಲ ಅಪರಾಧಿ ಭಾವನೆಯಿಂದ ತಲೆ ತಗ್ಗಿಸಿ ಪರಮಾತ್ಮನಲ್ಲಿ ಕ್ಷಮೆಯಾಚಿಸಿದರು. ಪರಮಾತ್ಮನನ್ನು ಸ್ತುತಿಸಿ ಅವನ ಅನುಕಂಪದಲ್ಲಿ ಮಿಂದೆದ್ದರು. ಹೀಗೆ ಸರ್ವಗರ್ವ ಸಂಹಾರಕ ಅವತಾರವಾದ ಯಕ್ಷೇಶ್ವರನ ಅವತಾರವನ್ನು ಕಂಡು ಎಲ್ಲರೂ ಪಾವನರಾಗಿ ನಿಗರ್ವಿಗಳಾದರು. ಬಂಧುಗಳೇ, ಅಣು ರೇಣು ತೃಣಕಾಯಗಳ ಸಂಚಾಲಕನಾದ ಪರಮಾತ್ಮ ಯಕ್ಷೇಶ್ವರನ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸಿದ್ದೇನೆ. ಇಂತಹುದೇ ಮಾಹಿತಿಗಳಿಗಾಗಿ ನಮ್ಮ ಮಯ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡುತ್ತಾ ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ನಮಸ್ಕಾರ.